ಪ್ರತಿದಿನ ಮನೆಗೆ ಎಲ್ಲರೂ ಹಾಲು ತಂದೇ ತರ್ತೀರಲ್ವ, ಅದೇ ರೀತಿ ಅದರ ಕೆನೆನ ಇಟ್ಕೊಂಡು ಮನೆಯಲ್ಲೇ ಈ ರೀತಿ ಫ್ರೆಶ್ ಆಗಿ ಶುದ್ಧವಾಗಿ ನಾವೇ ಮಾಡ್ಕೊಳ್ಳೋದು ಒಳ್ಳೆಯದಲ್ವ. ಹೊರಗಡೆ ಸಿಗೋ ಮಾರ್ಕೆಟಲ್ಲಿ ಬೇರೆ ಬೇರೆ ತುಪ್ಪನ ತಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡ್ಕೋಬಹುದು. ಇಲ್ಲಿ ನಾನು ಹಾಲಿನಲ್ಲಿ ಚೆನ್ನಾಗಿ ಕಾಯಿಸಿ ಒಂದು ದಿವಸ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಈ ರೀತಿ ಕೆನೆ ದಪ್ಪದಾಗಿ ಬರುತ್ತೆ. ಈಗ ಇದು ಕೆನೆನ ನೀಟಾಗಿ ಈ ರೀತಿ ತೆಗೆದು ಒಂದು ಬೌಲಿಗೆ ಸೇರಿಸ್ಕೊಂಡು ಇದನ್ನು ಫ್ರೀಝರಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊತೀನಿ. ಒಂದು ಹದಿನೈದು ದಿವಸ ಸ್ಟೋರ್ ಮಾಡಿ ಇಟ್ಕೊತೀನಿ. ಈ ಬೌಲು ಫಿಲ್ ಆದಮೇಲೆ ನಂಗೆ ಯಾವಾಗ ಬೇಕೋ ಅವಾಗ ಕರೆಸ್ಕೊಳ್ಳೋಣ. ಫ್ರೀಝರಿಂದ ತೆಗೆದು ಒಂದು ನೈಟು ಹೊರಗಡೆ ಇಟ್ಟಿದ್ದೀನಿ. ಇದು ಸ್ವಲ್ಪ ತಣ್ಣಕ್ಕಾಗಬೇಕು, ಫ್ರೀಝರಲ್ಲಿ ಗಟ್ಟಿಯಾಗಿರುತ್ತೆ. ಹೊರಗಡೆ ಇಟ್ಮೇಲೆ ಅದು ನೀಟಾಗಿ ತಣ್ಣಕ್ಕಾಗಿರುತ್ತೆ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಂಗೆ ಡೈರೆಕ್ಟಾಗಿ ಮಾಡಿಕೊಂಡ್ರೆ ಅಷ್ಟು ಟೇಸ್ಟು ಇರೋಲ್ಲ, ಚೆನ್ನಾಗೂ ಇರೋಲ್ಲ. ಅದಕ್ಕೆ ಒನ್ ಟೇಬಲ್ ಸ್ಪೂನು ಮೊಸರು ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಓವರ್ ನೈಟ್ ಬಿಟ್ಬಿಟ್ರೆ ಅದು ನೀಟಾಗಿ ಫರ್ಮೆಂಟ್ ಆಗುತ್ತೆ. ಆಗ ಈ ರೀತಿ ಒಂದು ಪ್ಲೇಟ್ ಮುಚ್ಚಿ ಹೊರಗಡೆ ಇಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ಇದನ್ನ ತೆಗೆದು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ ನಂತರ ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡೆ ಬೆಣ್ಣೆನ ತೆಗೆದುಕೊಳ್ತಾ ಇದ್ದೀನಿ. ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಆಗ ಫರ್ಮೆಂಟ್ ಆಗಿರುತ್ತೆ ನೀಟಾಗಿ, ಅದು ಕೆನೆ ಸಮೇತ ತುಪ್ಪ ಬರುತ್ತೆ. ಈ ರೀತಿ ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಮಾಡೋದಕ್ಕಿಂತ ಮುಂಚೆ ಮಿಕ್ಸಿ ಜಾರನ್ನ ಸ್ವಲ್ಪ ಬಿಸಿ ನೀರಲ್ಲಿ ತೊಳ್ಕೊಂಡ್ರೆ ಬೆಟರು. ಯಾಕಂದರೆ ಹಾಲಿನ ಕೆನೆ ಬೆಣ್ಣೆ ಇರೋದ್ರಿಂದ ನೀಟಾಗಿ ಅಂಟ್ಕೊಬಿಡುತ್ತೆ. ಅದಕ್ಕೆ ಒಂದು ಸಲ ಬಿಸಿನೀರಲ್ಲಿ ನಾವು ಮಿಕ್ಸಿ ಜಾರನ್ನ ತೊಳ್ಕೊಂಡು ನಂತರ ಇದಕ್ಕೆ ಸೇರಿಸ್ಕೊಂಡು ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಿಕ್ಸಿನ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ಒಂದೇ ಸರಿ ನಾವು ಗ್ರೈಂಡ್ ಮಾಡ್ಕೊಳ್ಳೋ ಬದಲು ಈ ರೀತಿ ಪಲ್ಸ್ ಮೋಡಲ್ಲಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಒಂದೇ ಸರಿ ಮೇ ನಾವು ಗ್ರೈಂಡ್ ಮಾಡಿದ್ರೆ ಅದು ನೀಟಾಗಿ ಸ್ಮೂತ್ ಜಾಸ್ತಿ ಆಗಿಬಿಡುತ್ತೆ, ಬೆಣ್ಣೆ ರೀತಿ ಕೆಲವೊಮ್ಮೆ ಬರೋದಿಲ್ಲ. ಈ ರೀತಿ ಪಲ್ಸಲ್ಲಿ ಆಫ್ ಆನ್ ಮಾಡಿಕೊಂಡ್ರೆ ಒಂದು ರೀತಿ ನೀಟಾಗಿ ಬರುತ್ತೆ. ಈಗ ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೀರು ಸಪ್ರೇಟು ಮತ್ತು ಬೆಣ್ಣೆ ಸಪ್ರೇಟಾಗಿ ಈ ರೀತಿ ನೀಟಾಗಿ ಬರುತ್ತೆ. ಇನ್ನು ಇರೋದನ್ನು ನಾನು ಇದೇ ರೀತಿ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಪಲ್ಸ್ ಮೋಡಲ್ಲಿ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಈ ರೀತಿ ನಾನು ಬೆಣ್ಣೆನ ತಯಾರು ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಮಾಡಿಕೊಂಡ್ರೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನಾವು ಕೈಯಿಂದ ಮತ್ತು ಬಿಸಿ ನೀರಲ್ಲಿ ನಾವು ಮಾಡಿಕೊಂಡ್ರೆ ಕೈಗೇನು ಅಂಟೋದಿಲ್ಲ. ಈ ರೀತಿ ಮಾಡಿಕೊಂಡು ಬೆಣ್ಣೆನ ಸಪ್ರೇಟಾಗಿ ತೆಗೆದು ಇನ್ನೊಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಬೆಣ್ಣೆಯಲ್ಲಿ ಒಂದು ವೇಳೆ ಕಸ ಏನಾದರೂ ಇದ್ದರೆ ಅಂತ ಒಂದೆರಡು ಮೂರು ಬಾರಿ ನಾವು ಇದನ್ನು ತೊಳ್ಕೊಳ್ಳೋದು ಬೆಟರು. ಒಂದು ವೇಳೆ ಇಲ್ಲ ಅಂದರೂ ಅದರಲ್ಲಿರೋ ಮಜ್ಜಿಗೆ ಅಂಶ ಎಲ್ಲ ನೀಟಾಗಿ ಹೊರಟೋಗುತ್ತೆ. ಒಂದೆರಡು ಬಾರಿ ತೊಳ್ಕೊಂಡ್ರೆ ಬೆಟರು. ಮತ್ತು ಇನ್ನೊಂದು ಪಾತ್ರೆಗೆ ಸೇರಿಸ್ಕೊಂಡು ಇದೇ ರೀತಿ ತಣ್ಣೀರು ಸೇರಿಸ್ಕೋಬೇಕು. ಈಗ ಬಿಸಿನೀರು ಸೇರಿಸ್ಕೋಬಾರ್ದು, ತಣ್ಣೀರು ಸೇರಿಸ್ಕೊಂಡು ಕೈನ ಮಾತ್ರ ಬಿಸಿ ನೀರಲ್ಲಿ ಡಿಪ್ ಮಾಡ್ಕೋಬೇಕು. ಆಗ ಕೈಗೆ ನೀಟಾಗಿ ಬರುತ್ತೆ, ಅಂಟೋದಿಲ್ಲ. ಈ ರೀತಿ ಪಕ್ಕದಲ್ಲಿ ನಾನು ಬಿಸಿನೀರು ಇಟ್ಕೊಂಡಿದ್ದೀನಿ. ಆಗಾಗ ಕೈನ ಬಿಸಿನೀರಲ್ಲಿ ಡಿಪ್ ಮಾಡಿಕೊಂಡು ನೀಟಾಗಿ ಬೆಣ್ಣೆನ ತೆಗೆದುಕೊಳ್ತೀನಿ. ನೀಟಾಗಿ ಪ್ರೆಸ್ ಮಾಡಿ ಚೆನ್ನಾಗಿ ತೊಳ್ಕೊಬೇಕು ಬೆಣ್ಣೆನ. ತುಂಬ ದಿವಸ ಇರುತ್ತೆ ಈ ರೀತಿ ಫ್ರೆಶ್ಶಾಗಿ ಮಾಡಿಕೊಂಡ್ರೆ.
ಹೊರಗಡೆಯಿಂದ ತರೋ ತುಪ್ಪ ಸ್ವಲ್ಪ ಕಾಸ್ಟ್ಲಿನೂ ಇರುತ್ತೆ, ಹಾಗೂ ಆರೋಗ್ಯಕ್ಕೂ ಅದರಲ್ಲಿ ಏನೇನು ಕೆಮಿಕಲ್ಸ್ ಹಾಕಿರ್ತಾರೆ ಅಂತ ನಮಗೆ ಗೊತ್ತಿರೋದಿಲ್ಲ. ಸೊ ಅದಕ್ಕೆ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಬಿಸಿನೀರಲ್ಲಿ ಮತ್ತೆ ಕೈ ಡಿಪ್ ಮಾಡಿ ಈ ರೀತಿ ತೆಗೆದು ಇನ್ನೊಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಈಗ ಇದನ್ನು ಬೇಕಿದ್ರೆ ನಾವು ಬೆಣ್ಣೆ ಬೇಕಾದಾಗ ಯೂಸ್ ಮಾಡ್ಕೋಬಹುದು. ನಾನು ಇಲ್ಲಿ ತುಪ್ಪ ಮಾಡ್ಕೊಳ್ಳೋದ್ರಿಂದ ಎಲ್ಲನೂ ತುಪ್ಪಕ್ಕೆ ಬಳಸ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡು ನೋಡಿ, ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಒಂದು ಸಲ ನಾವು ತುಪ್ಪ ಮಾಡ್ಕೊಳ್ಳೋದು ಕಲ್ತ್ಕೊಂಬಿಟ್ರೆ ಮತ್ತು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊತೀರಿ. ಈಗ ತುಪ್ಪ ಮಾಡ್ಕೊಳ್ಳೋದಕ್ಕೆ ಬೆಣ್ಣೆನ ಒಂದು ದೊಡ್ಡ ಪಾತ್ರೆಯಲ್ಲಿ ಇಟ್ಕೋಬೇಕು. ನಾರ್ಮಲಾಗಿ ಚಿಕ್ಕ ಪಾತ್ರೆಯಲ್ಲಿ ಇಟ್ಕೊಂಡ್ರೆ ಅದು ಕುದಿ ಬರ್ತಾ ಇರುವಾಗ ಸ್ಟೌವಿಂದ ಆಚೆ ಬಂದುಬಿಡುತ್ತೆ ಪಾತ್ರೆಯಿಂದ. ಸೊ ಅದಕ್ಕೆ ನಾವು ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಳ್ಳೋದು ಬೆಟರು. ಈ ರೀತಿ ಮಧ್ಯದಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು, ಕೈ ಬಿಡದೆ ಸ್ವಲ್ಪ, ಯಾಕಂದರೆ ಕ ತಳ ಇಟ್ಬಿಡುತ್ತೆ. ಆಗಾಗ ಕೈ ಮಿಕ್ಸ್ ಮಾಡಿಕೊಂಡ್ರೆ ಬೆಟರು. ಚೆನ್ನಾಗಿ ಕುದಿ ಬರ್ತಾಯಿದೆ. ಇಲ್ಲಿ ಒಂದು ಮಿನಿಮಮ್ ತರ್ಟಿ ಮಿನಿಟ್ಸ್ ಆದರೂ ಚೆನ್ನಾಗಿ ಕುದಿಬೇಕು. ಈ ರೀತಿ ಚೆನ್ನಾಗಿ ಕುದ್ದು ಕಲರ್ ಚೇಂಜ್ ಆದಮೇಲೆ ಒಂದು ಸ್ವಲ್ಪ ನಾವು ಆಮೇಲೆ ಒಂದು ಲೋಟದಲ್ಲಿ ನೀರು ತಗೊಂಡು ನೀರು ಹಾಕಿದರೆ ಅದು ಚೆನ್ನಾಗಿ ಸಿಟ್ಲಬೇಕು. ಆಗ ತುಪ್ಪ ಕಾದಿದೆ ಅಂತ ಅರ್ಥ. ಈಗ ಆಗಾಗ ಬಿಟ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು. ಈಗ ನೀಟಾಗಿ ತುಪ್ಪ ಬಿಟ್ಕೊತಾ ಇದೆ. ಈಗ ಇದಕ್ಕೆ ನಾವು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ಈಗ ನೋಡಿ, ನೀರು ಹಾಕಿದರೆ ಅದು ಚೆನ್ನಾಗಿ ಸಿಟ್ಲ್ತಾ ಇದೆ. ಈಗ ನಾವು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಳೋಣ. ಏನೇನು ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಇಲ್ಲಿ ನಾನು ಎರಡು ವೀಳ್ಯದೆಲೆ, ಹಾಗೆ ಸ್ವಲ್ಪ ಉಪ್ಪು, ನಾಲ್ಕು ಒಣಮೆಣ್ಸಿನ್ಕಾಯಿ, ಕರಿಬೇವು, ನಾಲ್ಕು ಏಲಕ್ಕಿ, ಹಾಗೆ ಮೆಂತ್ಯಕಾಳು, ವೀಳ್ಯದೆಲೆ ಸೇರಿಸ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಸೇರಿಸ್ಕೊಂಡು ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿದ ನಂತರ ಕ್ಲೋಸ್ ಮಾಡಿ ಇಟ್ಬಿಡೋಣ. ಇದು ತಣ್ಣಗಾಗೋವರೆಗೂ ಇದನ್ನ ಹೀಗೆ ಬಿಟ್ಬಿಡೋಣ. ತಣ್ಣಗಾದ ನಂತರ ಇದನ್ನು ಶೋಧಿಸ್ಕೊಂಡಿದ್ದೀನಿ. ಈ ರೀತಿ ನನಗೆ ಮಿನಿಮಮ್ ಅಂದರೂ ಒಂದು ಐದು ಸೇರಾಗೋಷ್ಟು ಇಲ್ಲಿ ತುಪ್ಪ ಸಿಕ್ಕಿದೆ, ಅಂದರೆ ಐದು ಸೊಲ್ಗೆ ಆಗೋಷ್ಟು. ಈಗ ಆರಿದ ನಂತರ ಮತ್ತೆ ಒಂದು ನಾಲ್ಕು ಕವರ್ ಬಿಟ್ಮೇಲೆ ಈ ರೀತಿ ಗಟ್ಟಿಯಾಗಿದೆ. ಈ ರೀತಿ ನೋಡ್ತಿದ್ರಲ್ಲ, ತುಂಬಾ ಈಸಿಯಾಗಿ ಮಾಡ್ಕೋಬಹುದು, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ತುಪ್ಪ ಮಾಡ್ಕೋಬೇಕು ಅನ್ನೋರು ಈ ರೀತಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.